ವೀಕ್ಷಕರೇ ನಮಸ್ಕಾರ. ಗೋಕಾಕ್ದಲ್ಲಿ ನಡೆದಿರುವಂತಹ ಎಂಬತ್ನಾಲ್ಕು ಕೋಟಿ ರೂಪಾಯಿಗಳ ಹಗರಣ ಅಂದರೆ ಬ್ಯಾಂಕ್ ಫ್ರಾಡ್. ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕಲ್ಲಿ ಯಾರ್ಯಾರು ಎಫ್ ಡಿ ಇಟ್ಟಿದ್ರು ಆ ದುಡ್ಡನ್ನು ಬ್ಯಾಂಕ್ನ ಆಡಳಿತ ಮಂಡಳಿ, ಬ್ಯಾಂಕ್ನ ಚೇರ್ಮನ್ ಮತ್ತು ಬ್ಯಾಂಕ್ನ ನೌಕರರು ಸೇರಿ ಲಪಟಾಯಿಸಿರುವಂಥ ಸ್ಟೋರಿ. ಈ ಸ್ಟೋರಿ ಬಗ್ಗೆ ಮೊನ್ನೆ ಮಾತಾಡಿದ್ವಿ. ಈಗ ಅದರ ಮುಂದಿನ ವಿಚಾರವನ್ನು ನೋಡೋದಾದರೆ ಈ ಹಗರಣ ಹಗರಣ ಅಂತ ಇದನ್ನ ಹೇಳೋಕ್ಕಾಗಲ್ಲ, ವಂಚನೆ, ಮೋಸ, ದಗಾಕೋರ್ತನ, ಇದನ್ನು ಮಾಡಿದ ಯಾರಪ್ಪ ಅಂತ ಹೇಳಿ ನೋಡ್ಲಿಕ್ಕೆ ಹೋದರೆ ಫಸ್ಟು ಈ ಒಂದು ಸಂಪೂರ್ಣವಾದಂಥ ಕೇಸ್ ಎಂಬತ್ನಾಲ್ಕು ಕೋಟಿಯ ಫ್ರಾಡ್ ಏನಾಗಿತ್ತು ಬ್ಯಾಂಕಲ್ಲಿ, ಆ ಅವಧಿಯಲ್ಲಿ ಅಧ್ಯಕ್ಷರು Jitendra Mangalekar, J B M, Jeetu ಅಂತ ಅವರ ಒಂದು ಆಪ್ತವಲಯದಲ್ಲಿ ಇವರು ಪ್ರಸಿದ್ಧರು. ಈಗ ಈ ಬ್ಯಾಂಕ್ನ ಹಗರಣ ಬಂದ ಮೇಲೆ ಇವ್ರ ಹೆಸರು ಸ್ವಲ್ಪ ಬದಲಾಗಿದೆ. ಏನಾಗಿದೆ ಅಂದರೆ ಫೋರ್ ಟ್ವೆಂಟಿ ಮಾಂಗ್ಳೇಕರ ಅಂತ. ಗೋಕಾಕ್ನಲ್ಲಿ ಈಗ ಇವರಿಗೆ ಜಿತೇಂದ್ರ ಮಾಂಗ್ಳೇಕರ್ ಅಂತ ಹೇಳಲ್ಲ, ಫೋರ್ ಟ್ವೆಂಟಿ ಮಾಂಗ್ಳೇಕರ್ ಅಂತ ಹೇಳ್ತಾರೆ. ಯಾಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ ವೀಕ್ಷಕರೇ, ಈ ಮಹಾನ್ ವಂಚಕ ಜೋಗಳೇಕರ್ ಸಭ್ಯಸ್ಥನಂತೆ ನಡೆಸಿ ಬ್ಯಾಂಕ್ನಲ್ಲಿ ಎಫ್ ಡಿ ಇಡಿಸಿ ಕಷ್ಟದಿಂದ ಬೆವರು ಸುರಿಸಿ ದುಡಿದ ಜನರ ದುಡ್ಡನ್ನು ಇವನು ಬ್ಯಾಂಕ್ನಲ್ಲಿ ಎಫ್ ಡಿ ಇಡಲು ಪ್ರಚೋದಿಸಿ ಹೆಚ್ಚಿಗೆ ಬಡ್ಡಿ ಕೊಡ್ತೀನಿ ಅಂತ ಹೇಳಿ ಬ್ಯಾಂಕ್ನಲ್ಲಿ ಎಫ್ ಡಿ ಇಟ್ಟ ಮೇಲೆ ಆ ಹಣವನ್ನು ಬೇರೆ ಬೇರೆ ರೂಪದಲ್ಲಿ ಲಪಟಾಯಿಸಿದ್ದಾನೆ. ಇವನು ಲಪಟಾಯಿಸಿರೋದು ಒಂದೆರಡು ಕೋಟಿ ಅಲ್ಲ, ಸರಿಸುಮಾರು ಐವತ್ತು ಕೋಟಿ ಅಂತೆ. ಲಪಟಾಯಿಸಿರೋ ಹಣ ಎಲ್ಲೋಯ್ತು ಹಾಗಾದರೆ? ಲಪಟಾಯಿಸಿರೋ ಹಣದಲ್ಲಿ ಇವನೇನಾದರೂ ಎಲೆಕ್ಷನ್ ಫಂಡಿಂಗ್ ಮಾಡಿದ್ನಾ? ಗೋಕಾಕದ ಗಲ್ಲಿ ಗಲ್ಲಿಗಳಲ್ಲಿ ಒಂದೇ ಮಾತು, ಜಿತೇಂದ್ರ ಲಪಟಾಯಿಸಿರೋ ಹಣದಲ್ಲಿ ಹಲವು ಹಣವನ್ನು ಎಲೆಕ್ಷನ್ ಫಂಡಿಂಗ್ ಕೊಟ್ಟಿದ್ದಾನೆ. ಎಷ್ಟು ಕೊಟ್ಟಿದ್ದಾನೆ ಅನ್ನೋದು ಜಿತೇಂದ್ರ ಮಾಂಗ್ಳೇಕರ್ ಅಂದರೆ ಫೋರ್ ಟ್ವೆಂಟಿ ಮಾಂಗ್ಳೇಕರ್ಗೆ ಮತ್ತು ಇಸ್ಕೊಂಡಿರೋರ್ಗೆ ಇಬ್ಬರಿಗೆ ಗೊತ್ತು. ಅದು ಕೂಡ ಸಾರ್ವಜನಿಕರ ಹಣ, ಅದು ಕೂಡ ಮಹಾಲಕ್ಷ್ಮಿ ಅಂತ ಹೆಸರಿಟ್ಕೊಂಡು ಜನರನ್ನು ನಂಬಿಸಿ ಎಫ್ ಡಿ ಎನ್ ಇವರು ಇಟ್ಸ್ಕೊಂಡಿದ್ರಲ್ಲ ಆ ಹಣ. ಉಳಿದಿರೋ ಹಣ ಎಲ್ಲೋಯ್ತು ಹಾಗಾದರೆ? ಉಳಿದಿರೋ ಹಣ ಈ ಫೋರ್ ಟ್ವೆಂಟಿ ಮಾಂಗ್ಳೇಕರ್ನ ಆಸ್ತಿಗಳಿದಾವಲ್ಲ, ಸರಿಸುಮಾರು ಮುನ್ನೂರು ಕೋಟಿ ರೂಪಾಯಿ ಆಸ್ತಿಯ ಒಡೆಯ ಈತ. ಗಡಹಿಂಗ್ಲಜ್, ಮಹಾರಾಷ್ಟ್ರದ ಗಡಹಿಂಗ್ಲಜ್ನಲ್ಲಿ ಈತನ ಆಸ್ತಿ ಇದೆ. ಪೂನಾದಲ್ಲಿ ಐಷಾರಾಮಿ ಫ್ಲ್ಯಾಟ್ಗಳಿದ್ದಾವೆ, ಮುಂಬೈನಲ್ಲಿ ಫ್ಲ್ಯಾಟ್ಗಳಿದ್ದಾವೆ, ಕೊಲ್ಹಾಪುರದಲ್ಲಿ ಈತನ ಮನೆ ಇದೆ, ಗೋಕಾಕ್ ಫಾಲ್ಸ್ ರೋಡಲ್ಲಿರುವಂಥ ಆಸ್ತಿ, ಬೆಳಗಾವಿಯಲ್ಲಿ ಇರುವಂಥ ಆಸ್ತಿ. ಈ ಆಸ್ತಿ ಎಲ್ಲಿಂದ ಇವನು ಮಾಡ್ಕೊಂಡ, ಹೇಗೆ ಮಾಡ್ಕೊಂಡ ಹಾಗಾದರೆ? ಜನರ ದುಡ್ಡನ್ನು ವಂಚಿಸಿ ರಾಜಾರೋಷವಾಗಿ ಗೋಕಾಕದ ಗಲ್ಲಿ ಗಲ್ಲಿಗಳಲ್ಲಿ ತಿರುಗಾಡ್ತಾ ಇದ್ದಾನೆ ಈ ಮನುಷ್ಯ.
ದುರಂತ ಅಂದರೆ ಈತ ಫೋರ್ ಟ್ವೆಂಟಿ ಅಂತ ಯಾಕೆ ನಾವು ಟೈಟ್ಲ್ ಕೊಟ್ಟಿದ್ದೀವಿ ಅನ್ನೋದನ್ನು ಹೇಳಬೇಕಂದ್ರೆ ವೀಕ್ಷಕರೇ, ಈತನಿಗೆ ಬ್ಯಾಂಕ್ನಲ್ಲಿ ಫ್ರಾಡ್ ಆಗಿರೋದು ಗೊತ್ತಾಗಿದ್ದು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು, ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಆದರೆ ಈತ ಈತಂದೇನೂ ತಪ್ಪಿಲ್ಲ ಅಂತ ಅನ್ನೋದಾಗಿದ್ದರೆ ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದೇ ಹೋಗಿ ಇವನು ದೂರು ಕೊಡ್ಬೋದಿತ್ತು, ಆದರೆ ಕೊಟ್ಟಿಲ್ಲ. ಇವನು ಅಲ್ಲಿ ನಾಲ್ಕೈದು ತಿಂಗಳು ವೇಟ್ ಮಾಡ್ದ. ಸೆಪ್ಟೆಂಬರ್ ಹದಿನೇಳಕ್ಕೆ ಹೋಗ್ಬಿಟ್ಟು ಸಾರ್ವಜನಿಕರು ಯಾವಾಗ ಬ್ಯಾಂಕಿಗೆ ಹೋಗಿ ಮುತ್ತಿಗೆ ಹಾಕಿ ಇವನ ಕೊರಳು ಪಟ್ಟಿ ಹಿಡಿಲಿಕ್ಕೆ ಹೋದ್ರೋ ಆವಾಗ ಓಡೋಡಿ ಹೋಗಿ ಒಂದು ದೂರು ದಾಖಲಿಸಿದ. ಕಾಟಾಚಾರಕ್ಕೆ ಎಂಬಂತೆ ದೂರದು. ಯಾರು ತಪ್ಪು ಮಾಡಿದ್ದಾರೆ ನಮ್ಮ ಬ್ಯಾಂಕಲ್ಲಿ, ಯಾರು ಹಣವನ್ನು ದರೋಡೆ ಥರ ಏನು ಮಾಡಿ ಲಪ್ಟಾಯಿಸಿದಾರಲ್ಲ, ನಕಲಿ ದಾಖಲೆ ಸೃಷ್ಟಿಸಿ ಲಪ್ಟಾಯಿಸಿದಾರಲ್ವಾ, ಬ್ಯಾಂಕಿಗೆ ಸುಳ್ಳು ಹೇಳಿ ಲಪ್ಟಾಯಿಸಿದಾರಲ್ವಾ, ಬ್ಯಾಂಕಿನ ತಂತ್ರಾಂಶಗಳನ್ನು ದುರುಪಯೋಗ ಪಡಿಸ್ಕೊಂಡು ತ ಲಪ್ಟಾಯಿಸಿದಾರಲ್ವಾ, ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಏನಿಲ್ಲ. ದೂರನ್ನು ತುಂಬ ಬುದ್ಧಿವಂತಿಕೆಯಿಂದ ಅವ್ರ ಕುಟುಂಬದಲ್ಲೇ ಯಾರೋ ಅಡ್ವೊಕೇಟ್ ಯಾರಾದರೂ ಇರ್ಬೋದು, ಅವರಿಂದ ಬರ್ಸಿದ್ದಾನೆ ಅವನು, ಬರ್ಸ್ಲಿ. ಆ ಪ್ರಕಾರ ಇವನು ಕಂಪ್ಲೇಂಟ್ ಕೊಟ್ಟಿರೋದು ಸೆಪ್ಟೆಂಬರ್ ಹದಿನೇಳಕ್ಕೆ. ಮೇನಲ್ಲಿ ಗೊತ್ತಾದರೂ ಸೆಪ್ಟೆಂಬರ್ವರೆಗೂ ಯಾಕೆ ಸುಮ್ಮನೆ ಇದ್ದ ಆಸಾಮಿ ಈತ? ನಾಲ್ಕು ತಿಂಗಳು ಯಾಕೆ ಸುಮ್ಮನೆ ಇದ್ದ? ಇವಂದೇನಾದರೂ ಒಂದು ಲಕ್ಷನೋ ಎರಡು ಲಕ್ಷನೋ ಮೂರು ಲಕ್ಷನೋ ಕಳ್ಳತನಾಗಿದ್ರೆ ಇವನು ಸುಮ್ಮನೆ ಇರ್ತಿದ್ನಾ? ಬ್ಯಾಂಕ್ದಂದರೆ ಅದು ಯಾರ್ದೋ ದುಡ್ಡು, ಎಲ್ಲಮ್ಮನ ಜಾತ್ರೆ ಆಗಲಿ ಅನ್ನೋ ಉದ್ದೇಶ. ಈಗ ಅವನು ದೂರು ದಾಖಲಿಸಿದ ಮೇಲೆ ನಿಯಮದಂತೆ ಹತ್ತು ಕೋಟಿಯ ಮೇಲಿನ ತನಿಖೆಯನ್ನು ಸಿ ಐ ಡಿ ಅವರು ಮಾಡಬೇಕು. ಗೋಕಾಕ್ ಪೊಲೀಸರು ಎಫ್ ಐ ಆರ್ನ ರಿಜಿಸ್ಟರ್ ಮಾಡಿಕೊಂಡ್ರು. ಅದಾದಮೇಲೆ ಕೇಸನ್ನು ಸಿ ಐ ಡಿಗೆ ವರ್ಗಾಯಿಸಿದರು. ಈಗ ಸಿ ಐ ಡಿಗೆ ಬಂದಂಥವ್ರು ಯಾರಪ್ಪ, ಅಲ್ಲಿ ತನಿಖೆ ನಡೆಸ್ತಾ ಇರೋದು ಯಾರಪ್ಪ ಅಂದರೆ ಅವ್ರ ಹೆಸರನ್ನು ನಿಮ್ಗೆ ಹೇಳ್ತೀನಿ ವೀಕ್ಷಕರೇ, ಅಗ್ನಿ ಅಂತ ಇನ್ಸ್ಪೆಕ್ಟರ್ ಅವರು. ಅಂದರೆ ಅಗ್ನಿ ಅನ್ನೋದು ಅವ್ರ ಸರ್ನೇಮ್, ಅವ್ರ ಹೆಸರು ಏನಿದೆಯೋ ಗೊತ್ತಿಲ್ಲ ನನಗೆ, ಅಗ್ನಿ ಅನ್ನೋದು ಅವ್ರ ಸರ್ನೇಮು. ನಾನು ಯಾರಪ್ಪ ಇನ್ಸ್ಪೆಕ್ಟ್ರು ಅಂತ ಅಂದಾಗ ಅಗ್ನಿ ಅಂತ ಇದ್ದಾರೆ ಸರ್ ಅಂತ ಯಾರೋ ಹೇಳಿದರು. ನಾನು ಕೇಳ್ಬಿಟ್ಟು ವಾವ್, ನನಗೆ ಕಣ್ಣೆದುರಿಗೆ Agni I P S cinema ಈ ಸಾಯಿ ಕುಮಾರ್ ಅವರೆಲ್ಲ ಬಂದರು. ಆಯ್ತು ಹಂಗಾರೆ ಕೇಸನ್ನು ಒಂದು ವಾರದಲ್ಲಿ ಅವ್ರು ಟ್ರೇಸ್ ಮಾಡ್ತಾರೆ, ಹಣವನ್ನು ಆಸ್ತಿಯನ್ನು ವಶಪಡಿಸ್ಕೊಳ್ತಾರೆ, ಸಾರ್ವಜನಿಕರಿಗೆ ಸಾರ್ವಜನಿಕರಿಗೆಲ್ಲ ಕೊಟ್ಬಿಡ್ತಾರೆ, ಪ್ರಾಬ್ಲಮ್ ಇರಲ್ಲ ಅಂತ ನಾನು ಅಂದ್ಕೊಂಡ್ರೆ ಇವರು ಹೆಸರಿಗಷ್ಟೇ ಅಗ್ನಿ, ಟುಸ್ ಪಟಾಕಿ ಥರ. ಇವ್ರದ್ದೇನೆಂದರೆ ಆಡಿಸಿದಂತೆ ಆಡುವೆ ನಾನು ಅನ್ನೋ ಥರ. ಅಲ್ಲಿ ಯಾರೋ ಸಾಹುಕಾರ ಜನ ಆಡಿಸ್ತಾರೆ ಏನೇನು ಬೇಕಂತ ಇವ್ರು ಆಡ್ತಾರೆ ಹಿಂಗೆ. ಯಾಕಂದರೆ ತನಿಖೆಯಲ್ಲಿನ ಪ್ರಗತಿಯನ್ನು ನೋಡಿದರೆ ನಾವು ತನಿಖೆಗೆ ತೊಂದರೆ ಕೊಡ್ತಾ ಇಲ್ಲ, ತನಿಖೆಯಲ್ಲಿ ಮೂಗು ತೂರಿಸ್ತಾ ಇಲ್ಲ, ಅಥವಾ ತನಿಖೆಯನ್ನು ಹೀಗೆ ಮಾಡಿ ಅಂತ ಹೇಳ್ತಾ ಇಲ್ಲ.
ನಮ್ಮ ವಿಚಾರ ಏನು ಅಂದರೆ, ಪಾರದರ್ಶಕವಾಗಿ ನೀವು ತನಿಖೆಯನ್ನು ಮಾಡ್ತಾ ಇಲ್ಲ ಅಂತ. ಇಲ್ಲಿಯವರೆಗೂ ನೀವು ಮಾಂಗ್ಳೇಕರ್ನೇನಾದರೂ ಸರಿಯಾಗಿ ವಿಚಾರಣೆ ಮಾಡಿದ್ರಾ? ಎರಡು ಸಾವಿರದ ಇಪ್ಪತ್ತೊಂದರಿಂದ ಫ್ರಾಡ್ ಆಗಿದೆ ಅಂತ ಹೇಳ್ತೀಯಲ್ಲಪ್ಪ, ನೀನು ಚೇರ್ಮನ್ ಆಗಿದ್ದೆ, ಯಾಕೆ ನಿನಗೆ ಗೊತ್ತಾಗಿಲ್ಲ ಅಂತ ಕೇಳಿದ್ರಾ? ಮೇನಲ್ಲಿ ಈತನಿಗೆ ಗೊತ್ತಾದರೂ ಕೂಡ ಸೆಪ್ಟೆಂಬರ್ನಲ್ಲಿ ದೂರು ದಾಖಲಾಯ್ತಲ್ಲ, ಯಾಕೆ ನಾಲ್ಕೈದು ತಿಂಗಳು ಇದ್ಲಿ ಗ್ಯಾಪ್ ಆಯಿತು? ಯಾಕೆ ಆ ನಾಲ್ಕೈದು ತಿಂಗಳು ಗ್ಯಾಪ್ ಆಯಿತು? ಈ ನಾಲ್ಕೈದು ತಿಂಗಳಲ್ಲಿ ಏನು ಮಾಡಿದ್ರು ಅನ್ನೋದು ಇದೆಯಲ್ಲ ವೀಕ್ಷಕರೇ, ನಾನು ಹೇಳ್ತೀನಿ ಇವತ್ತು ನಿಮಗೆ. ಅದನ್ನು ನೀವು ಕೇಳಿಬಿಟ್ರೆ ಈ ಫೋರ್ ಟ್ವೆಂಟಿ ಅಂತ ಕರೆಕ್ಟ್ ಇಟ್ಟಿದ್ದೀರಿ ಸರ್, ಇಲ್ಲ ಫೋರ್ ಟ್ವೆಂಟಿ ಬೇಡ ಏಯ್ಟ್ ಫಾರ್ಟಿ ಅಂತ ಇಡ್ಬೋದು ಈತನಿಗೆ ಅಂತ ಹೇಳ್ತೀರಾ ನೀವು. ಆ ವಿಷಯಕ್ಕೆ ಬರ್ತೀನಿ. ಈಗ ಈ ತನಿಖಾಧಿಕಾರಿಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಸಿ ಐ ಡಿನಲ್ಲಿ ಈ ರೀತಿಯ ಆರ್ಥಿಕ ಅಪರಾಧೀಕರಣದ ತನಿಖೆಗೆ ಇರುವಂಥ ಹೈಯರ್ ಆಫೀಸರ್ ಯಾರಪ್ಪ ಅಂದರೆ Vamshikrishna sir, I P S ಅವರು. ಅಂದರೆ ಅವ್ರ ಗಮನಕ್ಕೆ ಇದಿನ್ನೂ ಬಂದಿಲ್ಲ ಅನಿಸುತ್ತೆ. ಈ ಅಗ್ನಿಯವರು ನಡೆಸ್ತಿರುವಂತಹ ತನಿಖೆ ಸಾಹೇಬ್ರ ಗಮನಕ್ಕೆ ಬಂದಿಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ವಂಶಿಕೃಷ್ಣ ಸಾಹೇಬ್ರ ಬಗ್ಗೆ ಗೊತ್ತು ನಮಗೂ ನಿಮ್ಗೆ ಎಲ್ರಿಗೂ ಗೊತ್ತು, ಅವರು ಸ್ಟ್ರಿಕ್ಟ್ ಆಫೀಸರ್. ಈ ಏನಂದರೆ ನಾಳೆನೇ ಅವರು ವರದಿ ತರಿಸ್ಕೊಂಡ್ರು ಅಂದರೆ ಏನಾಗಿದೆ, ಗೋಕಾಕ್ ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ದು ವರದಿ ಕೊಡಪ್ಪ ಅಂತ ಅವ್ರು ಏನಾದರೂ ನಾಳೆ ತರಿಸ್ಕೊಂಡ್ರು ಅಂದರೆ ಈ ಅಗ್ನಿಯವರು ಇದಾರಲ್ಲ, ಇವರು ಒಂದು ಮನೆಗೆ ಹೋಗ್ತಾರೆ, ಇಲ್ಲ ಅಲ್ಲಿ ತನಿಖಾಧಿಕಾರಿ ಬದಲಾಗ್ತಾರೆ. ಆ ರೀತಿಯ ಕೆಲವು ಬೆಳವಣಿಗೆಗಳು ತನಿಖೆಯಲ್ಲಿ ಲೋಪಗಳಾಗಿದ್ದಾವೆ. ಈ ನಾಲ್ಕು ತಿಂಗಳು ಯಾಕೆ ಗ್ಯಾಪ್ ಆಯಿತು ದೂರು ದಾಖಲಾಗಲಿಕ್ಕೆ ಅನ್ನುವಂಥ ವಿಷಯ ಮಾತಾಡ್ತಾ ಇದ್ವಿ. ಮೇನಲ್ಲಿ ಗೊತ್ತಾಯಿತು ಫ್ರಾಡ್ ಆಗಿದೆ. ಒಂದಲ್ಲ ಎರಡಲ್ಲ ವೀಕ್ಷಕರೇ, ಬರೋಬ್ಬರಿ ಎಂಬತ್ನಾಲ್ಕು ಕೋಟಿ ರೂಪಾಯಿ ಫ್ರಾಡ್. ಅಲ್ಲಿ ಹಣವನ್ನು ಇಟ್ಟಿರೋ ಕಣ್ಣೀರು ಗೋಳನ್ನು ಕೇಳದಾಗಿದೆ. ಸಣ್ಣ ಸಣ್ಣ ಜನರಿ, ಕಷ್ಟಪಟ್ಟು ದುಡಿದವರು, ಬೆವರು ಸುರಿಸಿ ದುಡಿದವರು, ರೈತರು, ಸಣ್ಣ ಸಣ್ಣ ವ್ಯಾಪಾರಸ್ಥರು. ಏನೋ ನಾಳೆ ಮಕ್ಕಳ ಮದುವೆಗಾಗತ್ತೆ, ಏನೋ ನಾಳೆ ಒಂದು ಮನೆ ಕಟ್ಟಲಿಕ್ಕಾಗತ್ತೆ, ಏನೋ ನಾಳೆ ಸಂಬಂಧಿಸಿದವರ ಆಪ್ರೇಷನ್ಗಾಗುತ್ತೆ, ಈ ಥರದ ದುಡ್ಡೆಲ್ಲ ಅದನ್ನು ಕೊಳ್ಳೆ ಹೊಡಿತಾರಲ್ಲ ಸ್ವಾಮಿಯವರು. ಈ ಕೊಳ್ಳೆ ಹೊಡೆದವ್ರಿಗೆ ಇಂಥ ಆಫೀಸರ್ಗಳು ಸಪೋರ್ಟ್ ಮಾಡ್ತಾರಲ್ಲ, ಇದಕ್ಕೇನು ಹೇಳಬೇಕು? ಹಾಂ, ಎರಡು ಸಾವಿರದ ಇಪ್ಪತ್ನಾಲ್ಕು ಮೇನಲ್ಲಿ ಫ್ರಾಡ್ ಆಗಿದೆ ಅಂತ ಗೊತ್ತಾಯ್ತು ಈ ಮನುಷ್ಯನಿಗೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಹದಿನೇಳಕ್ಕೆ ದೂರು ಕೊಡ್ತಾನೆ. ಈ ನಾಲ್ಕು ತಿಂಗಳಲ್ಲಿ ಇವ್ರು ಏನು ಮಾಡ್ತಾರೆ ಅಂದರೆ ಅಲ್ಲಿ ಮತ್ತೊಂದು ವಂಚನೆ ಮಾಡ್ತಾರೆ. ಒಂದು ವಂಚನೆ ಜನರ ದುಡ್ಡನ್ನು ಲಪ್ಟಾಯಿಸಿದ್ದು, ಮತ್ತೊಂದು ವಂಚನೆ ಮಾಡ್ತಾರೆ ಆರ್ ಬಿ ಐಗೆ ಸುಳ್ಳು ಹೇಳೋದಾಗಲಿ, ಮತ್ತು ಆ ಕೊಳ್ಳೆ ಹೊಡೆದ ಹಣಕ್ಕೆ ಇನ್ಸೂರೆನ್ಸ್ ಕ್ಲೇಮ್ ಮಾಡುವಂಥ ವಿಚಾರ ಮಾಡ್ತಾರೆ ಇವರು. ಆ ಇನ್ಸೂರೆನ್ಸ್ ಕಂಪನಿಯ ಡಾಕ್ಯುಮೆಂಟ್ಸ್ಗಳನ್ನು ಕೇಳಿದೀವಿ ವೀಕ್ಷಕರೇ, ಸಿಗುತ್ತೆ ಒಂದೆರಡು ದಿನದಲ್ಲಿ, ಅದನ್ನು ನಿಮ್ಮ ಮುಂದೆ ಇಡ್ತೀನಿ. ಬ್ಯಾಂಕ್ ಫ್ರಾಡ್ ಮಾಡಿರೋರು ಇವರು, ಅಲ್ಲಿ ಹಣವನ್ನು ನುಂಗಿರೋರು ಇವರು, ಅಲ್ಲಿ ಆಸ್ತಿಯನ್ನು ಹೊಡೆದುಕೊಂಡಿರೋರು ಇವರು. ಆ ಕರ್ಮಕ್ಕೆ ಸಾರ್ವಜನಿಕರಿಗೆ ಏನು ಮಾಡ್ತಾರೆ ಇವರು ಅಂದರೆ, ಸಾರ್ವಜನಿಕರು ಸಾರ್ವಜನಿಕರ ಸಂಬಂಧಿಕರದ್ದು ವೋಟಿಂಗ್ ಕಾರ್ಡು ಅದಿದು ತೊಗೊಂಡು ಫೇಕ್ ಅಕೌಂಟ್ ಓಪನ್ ಮಾಡಿ ಇನ್ಶೂರೆನ್ಸ್ ಕಂಪ್ನಿಗೆ ಸುಳ್ಳು ಮಾಹಿತಿ ಕೊಟ್ಟು ಕ್ಲೇಮ್ ಮಾಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ. ಇನ್ಶೂರೆನ್ಸ್ ಕ್ಲೇಮ್ ಕೂಡ ಆಗಿದೆ ಅನ್ನುವಂಥ ಮಾಹಿತಿ ಇದೆ, ಎಷ್ಟು ಏನು ಅಂತ ಗೊತ್ತಿಲ್ಲ. ಅದರ ಬಗ್ಗೆ ನಾನು ಖಚಿತವಾಗಿ ನಿಮಗೆ ಮತ್ತೊಂದು ಸಂಚಿಕೆಯಲ್ಲಿ ಹೇಳ್ತೀನಿ. ಒಂದು ವಂಚನೆಯನ್ನು ಮುಚ್ಚಿಕೊಳ್ಳಲಿಕ್ಕೆ ಮತ್ತೊಂದು ವಂಚನೆ, ಆ ವಂಚನೆಗಾಗಿ ಇನ್ಶೂರೆನ್ಸ್ ಕಂಪನಿಗೆ ಮೋಸ, ಫ್ರಾಡ್ ಮಾಡಿರೋದು ಅಗೇನ್, ಮತ್ತು ಆರ್ ಬಿ ಐಗೆ ಫ್ರಾಡ್ ಮಾಡಿರೋದು. ಆರ್ ಬಿ ಐ ಆಡಿಟರ್ಸ್ ಬಂದಾಗ ಇವರು ಕೊಟ್ಟಿರೋ ರಿಪೋರ್ಟ್ಗಳು ಫೋಟೋಶಾಪಲ್ಲಿ, ಕೋರಲ್ ಡ್ರಾನಲ್ಲಿ ಕ್ರಿಯೇಟ್ ಮಾಡಿರುವಂಥ ಡಾಕ್ಯುಮೆಂಟ್ಗಳು, ಅದನ್ನು ಕೊಟ್ಟುಬಿಟ್ಟು ಇವರು ಆರ್ ಬಿ ಐ ಆಡಿಟರ್ಸ್ ಹತ್ರ ಆಡಿಟ್ ಮಾಡಿಸ್ತಾರೆ. ಇವರು ಯಾವ ಹಂತದ ವಂಚಕರು ಅನ್ನೋದನ್ನು ನೀವೇ ಯೋಚನೆ ಮಾಡಿ. ಇಂಥ ವಂಚಕರಿಗೆ ಸಪೋರ್ಟ್ ಮಾಡ್ತಿದ್ದಾರಲ್ಲ ನಮ್ಮ ಈ ಅಧಿಕಾರಿಗಳು, ಇವ್ರು ಯಾವ ಥರದವರು ಅನ್ನೋದನ್ನು ಯೋಚನೆ ಮಾಡಿ. ಮತ್ತೊಂದು, ಅಂಕಲಿಗೆಯಲ್ಲಿ ಇರುವಂತಹ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಯಾರ್ಯಾರ ಹೆಸರಿಗೆ ಅಕೌಂಟ್ಗಳು ಓಪನ್ ಆಗಿದ್ದಾವೆ, ಅದರಿಂದ ಏನೇನು ಮಾಡಿದ್ದಾರೆ ಖತರ್ನಾಕ್ ಕೆಲಸವನ್ನು ಇವರು, ಅದು ವಂಚನೆಯ ಪರಮಾವಧಿ ಅದು. ಅದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ ವೀಕ್ಷಕರೇ. ಇದಾಗಿತ್ತು ಇವತ್ತಿನ ವಿಶೇಷ. ನಮಸ್ಕಾರ.